ಕಿ ಜೈ! ಭೋವಿ ಜನಾಂಗಕ್ಕೆ ಜೈ! ಭೋವಿ ಜನಾಂಗಕ್ಕೆ ಜೈ! ನನ್ನ ಹೆಸರು ಮಾನಿಂಗ ನಾಗಪ್ಪ ಬಂಡಿವಡ್ಡರ್, ಬೆಳಗಾವಿ ಅಖಿಲ ಕರ್ನಾಟಕ ಭೋವಿ ಯುವ ವೇದಿಕೆಯ ಜಿಲ್ಲಾ ಮುಖಂಡರು. 17-12-2024ರಂದು ಬೆಳಗಾವಿ ಸುವರ್ಣಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಉದ್ದೇಶ ಇಷ್ಟೇ, ಇವತ್ತು ಸದಾಶಿವ ಆಯೋಗದ ವರದಿ ವಿರೋಧ, ನಮ್ಮ ವಿರೋಧ ಮೊದಲಿಂದಲೂ ಐತೆ. ಇವಾಗ ನಾವು ಹೆಚ್ಚಿನ ಪ್ರಮಾಣದಾಗ ಮಾಡುವಂಥ ಅವಶ್ಯಕತೆ ನಮಗೆ ಬಂದಿದೆ. ಯಾಕಂತಂದ್ರೆ ಅದೊಂದು ಅವೈಜ್ಞಾನಿಕವಾಗಿ ಹಾಗೂ ಅಸಂವಿಧಾನಿಕವಾದಂಥ ವರದಿ. ಈ ವರದಿಯನ್ನು ಮುಂದಿಟ್ಟುಕೊಂಡು ಇವತ್ತು ರಾಜ್ಯ ಸರ್ಕಾರ ಇವತ್ತು ನಮ್ಮ ಭೋವಿ, ಬಂಜಾರ, ಕೊರಮ, ಕೊರಚ ಮತ್ತು ಇವೆಲ್ಲ ಸಮಾಜಗಳನ್ನು ತುಳಿಯುವಂಥ ಒಂದು ಪ್ರಯತ್ನ ಮಾಡ್ತಿದೆ. ಯಾಕಂತಂದ್ರೆ ನಾವು ಮುಂಚಿತವಾಗಿಂದರೂ ನಾವು ಶ್ರಮಜೀವಿಗಳು. ನಾವು ಮೊದಲಿಂದನೂ ಈ ಗುಡಿ ಗುಂಡಾರಗಳ ಕೆಲಸ ಮಾಡಿಕೊಂಡು, ಕೋಟೆ ಕೊತ್ತಗಳನ್ನು ಕಟ್ಕೊಂಡು ಸ್ವಾಭಿಮಾನಿಗಳಾಗಿ ಬದುಕ್ತಾ ಇದ್ದೇವೆ. ಆದರೆ ಇವತ್ತು ರಾಜ್ಯ ಸರ್ಕಾರ ನಮ್ಮ ಹೊಟ್ಟೆ ಮೇಲೆ ಒಂದು ಕಾಲಿಡುವಂಥ ಪ್ರಯತ್ನ ಮಾಡ್ತಾ ಇದೆ. ಇದನ್ನು ವಿರೋಧಿಸಿ ನಾವು ರಾಜ್ಯದ ಸುವರ್ಣ ಸೌಧ ಚಲೋ ಕಾರ್ಯಕ್ರಮವನ್ನು, ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ, ಅದರಲ್ಲೂ ಕೂಡ ನಮ್ಮ ಬೆಳಗಾವಿಯಲ್ಲಿ ಸಾಕಷ್ಟು ಜನ ನಾವು ಈ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಎಲ್ಲರಿಗೆ ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದಿಷ್ಟೇ, ನನ್ನ ಸಮಾಜ ಬಾಂಧವರಿಗೆ, ಇಷ್ಟು ದಿನ ನಾವು ಮಲಗಿದ್ದು ಸಾಕು. ಇವತ್ತಾದರೂ ನಾವು ಕುಂಭಕರ್ಣ ನಿದ್ದೆ ಅಂತ ಹೇಳ್ಬೇಕಾದ ಅನಿವಾರ್ಯತೆ ಇವತ್ತು ನಮ್ಮ ಸಮಾಜದ ಮೇಲೆ ಒಂದು ಪರಿಣಾಮ ಬೀರುವಂಥ ಎಲ್ಲ ಕೆಲಸಗಳು ಇವತ್ತು ರಾಜ್ಯ ಸರ್ಕಾರ ಮಾಡ್ತಿದೆ. ನಾವು ರಾಜ್ಯ ಸರ್ಕಾರಕ್ಕೆ, ಅದರಲ್ಲೂ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಈ ಸದಾಶಿವ ಆಯೋಗದ ವರದಿಯನ್ನು ಯಾವುದೇ ಕಾರಣಕ್ಕೂ ನೀವು ಜಾರಿಗೆ ತರಬಾರ್ದು. ಯಾಕಂತಂದರೆ ಈ ಒಂದು ಮೀಸಲಾತಿನ ನಂಬಿಕೊಂಡು ಇವತ್ತು ಎಷ್ಟೋ ಸಮಾಜಗಳು ಬದುಕ್ತವೆ. ಆ ಬದುಕಿನ ಮೇಲೆ ನೀವು ಒಂದು ಕಲ್ಲು ಇಡುವಂಥ ನಿರ್ಮಾಣವನ್ನು ಮಾಡಬಾರ್ದು. ಈ ಒಂದು ಉದ್ದೇಶದಿಂದಾಗಿ ನಾವು ರಾಜ್ಯದಲ್ಲಿ ನಮ್ಮ ಸಮಾಜದ ಗುರುಪೀಠಾಧಿಕಾರಿಯಾದಂಥ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಅದೇ ಸಮಾಜ ಕಲ್ಯಾಣ ಸಚಿವರಾದಂಥ ಶ್ರೀ ಶಿವರಾಜ್ ತಂಗಡಿಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಅದರಲ್ಲೂ ನಮ್ಮ ಸಮಾಜ ಎಲ್ಲೆಲ್ಲಿದೆ, ಬಂಜಾರ, ಕೊರಮ, ಕೊರಚ ಎಲ್ಲ ಸಮಾಜನೂ ಕೂಡ ನಾವು ಒಂದು ಜಾಗೃತ ಮಾಡುವಂಥ ಕೆಲಸ ಮಾಡಿದ್ದೇವೆ. ಬೆಳಗಾವಿ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ನಮ್ಮ ಸಮಾಜವನ್ನು ಒಗ್ಗೂಡಿಸುವಂಥ ಒಂದು ಅವಿರತವಾದ ಪ್ರಯತ್ನ ಮಾಡಿದ್ದೇವೆ. ಆದ ಕಾರಣ ನನ್ನ ಸಮಾಜ ಬಾಂಧವರು ನಾನು ವಿನಂತಿಸಿಕೊಳ್ಳೋದು ಇಷ್ಟೇ, ಮಾಡು ಇಲ್ಲವೇ ಮಡಿ ಎಂಬ ನಮ್ಮ ಒಂದು ಹಂತಕ್ಕೆ ಬಂದುಬಿಟ್ಟಿದ್ದು ನಾವು. ಈ ಸುಪ್ರೀಂ ಕೋರ್ಟ್ ಆದೇಶದ ಒಂದು ನೆಪವನ್ನು ಇಟ್ಕೊಂಡು ಇವತ್ತು ರಾಜ್ಯ ಸರ್ಕಾರ ಆ ಒಂದು ಸದಾಶಿವ ಆಯೋಗದ ವರದಿಯನ್ನು ಜಾರಿಗೆ ತರ್ತದಂತೆ ನಮಗೆಲ್ಲರಿಗೂ ಒಂದು ಭಯವನ್ನು ಹುಟ್ಟಿಸ್ತಾ ಇದ್ದಾರೆ. ಅದಕ್ಕೆ ಆ ಭಯದಿಂದ ನಾವು ಮುಕ್ತರಾಗಬೇಕಂತಂದ್ರೆ ಸದಾಶಿವ ಆಯೋಗದ ವರದಿಯನ್ನು ದಯವಿಟ್ಟು ರಾಜ್ಯ ಸರ್ಕಾರ ಇಲ್ಲಿಗೆ ಕೈ ಬಿಡಬೇಕು ಅದನ್ನ. ಅಕಸ್ಮಾತಾಗಿ ಇದು ಸದಾಶಿವ ಆಯೋಗದ ವರದಿಯನ್ನು ನೀವು ಏನಾದ್ರು ಜಾರಿಗೆ ಮಾಡಿದರೆ ರಾಜ್ಯಾದ್ಯಂತ ನಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ತುಂಬ ಘೋರವಾಗಿರುತ್ತದೆ. ಆದ ಕಾರಣ ನಾನು ಸನ್ಮಾನ್ಯ ಸಿದ್ದರಾಮಯ್ಯಗಳಿಗೆ ಕೇಳ್ಕೊಳ್ಳೋದಿಷ್ಟೇ, ನಾಳೆ ಈ ಒಂದು ಸದಾಶಿವದ ಆಯೋಗದ ವರದಿಯನ್ನು ದಯವಿಟ್ಟು ನಮ್ಮ ಸಮಾಜದ ಮೇಲೆ ಕಳಕಳಿ ಇಟ್ಕೊಂಡು ಈ ಒಂದು ಸದಾಶಿವ ಆಯೋಗದ ವರದಿಯನ್ನು ರದ್ದು ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. बोलो श्री सिद्धरामेश्वर महाराज की जय। बोलो श्री सिद्धरामेश्वर महाराज की जय। ಭೋವಿ ಜನಾಂಗಕ್ಕೆ ಜೈ। ಭೋವಿ ಜನಾಂಗಕ್ಕೆ ಜೈ।
ಎಸ್.ಎಸ್. ಕಿರೋಜಿ ಮಾಲೀಕತ್ವದ ಶ್ರೀ ಸಿದ್ದೇಶ್ವರ ಕಲ್ಯಾಣ ಮಂಟಪ. ನಿಶ್ಚಿತಾರ್ಥ, ಮದುವೆ, ಸೀಮಂತ, ಹುಟ್ಟುಹಬ್ಬ ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗಾಗಿ ಯೋಗ್ಯ ದರದಲ್ಲಿ ಕಲ್ಯಾಣ ಮಂಟಪ ಲಭ್ಯ. ಸುಮಾರು 500 ಜನರಿಂದ 1000 ಜನರವರೆಗೆ ಕುಳಿತುಕೊಳ್ಳುವ ಹಾಲ್, ಮಲಗಲು ನಾಲ್ಕು ರೂಮ್ ವ್ಯವಸ್ಥೆ ಉಳ್ಳ ಹಾಗೂ ಪ್ರತ್ಯೇಕ ಶೌಚಾಲಯ ಮತ್ತು ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಪೆಂಡಾಲ್, ಲೈಟಿಂಗ್, ಸೌಂಡ್ ಸಿಸ್ಟಮ್ದೊಂದಿಗೆ ಸುಸಜ್ಜಿತವಾದ ಕಲ್ಯಾಣ ಮಂಟಪ. ಇವರಲ್ಲಿ ನಿಮಗೆ ಬಾಂಡೆಗಳು, ಕುರ್ಚಿಗಳು, ಜನರೇಟರ್ಸ್, ಸ್ಟೇಜ್ ಡೆಕೋರೇಷನ್ಸ್ ಬಾಡಿಗೆ ಸಿಗುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಲಿಂಗದಳ್ಳಿ ಕ್ರಾಸ್ ಎದುರಿಗೆ, Bailhongal Dharwad road, Kenganur. Mobile number 9964344337 ಹಾಗೂ 7760073858ಗೆ ಸಂಪರ್ಕಿಸಿ.
ಒಂದು ಪ್ಲಾಟ್ಗಳ ಖರೀದಿಗಾಗಿ ಹುಡುಕುತ್ತಿದ್ದೀರಾ? ಮತ್ತೇಕೆ ತಡ ಮಾಡುವಿರಿ ವೀಕ್ಷಕರೇ? ನಿಮಗೊಂದು ಇಲ್ಲಿ ಸುವರ್ಣ ಅವಕಾಶ ಕಾದಿದೆ. ಬೆಳವಡಿಯ ಗ್ರಾಮದಲ್ಲಿ ಬೈಲಹೊಂಗಲ್ ರೋಡ್, ಆಯಿಷಾ ಪೆಟ್ರೋಲ್ ಬ್ಯಾಂಕ್ ಹಿಂದುಗಡೆ ಏನೇ ಆಗಿರುವಂತಹ ಪ್ಲಾಟ್ಗಳು, 1ರಿಂದ 3 ಗುಂಟೆಯವರೆಗೆ ಪ್ಲಾಟ್ಗಳು ಮಾರಾಟಕ್ಕೆ ಲಭ್ಯವಿವೆ. ನಿಮ್ಮ ಒಂದು ಸುಸಜ್ಜಿತವಾದ ಕೈಗೆಟುಕುವ ಬೆಲೆಯಲ್ಲಿ ಈ ಪ್ಲಾಟ್ಗಳು ದೊರಕುತ್ತಿವೆ. ವಿನಯ್ ಪಾಟೀಲ್ ಹಾಗೂ ಶ್ರೀ ಮಲ್ಸರ್ಜಾ ಗೌಡ್ರ ಈರನ್ಗೌಡ್ರ ಪಾಟೀಲ್ ಇವರ ಒಂದು ನೇತೃತ್ವದಲ್ಲಿ ಮಾರಾಟಕ್ಕೆ ಲಭ್ಯವಿರುತ್ತವೆ. ನೀವು ಸಂಪರ್ಕಿಸಬೇಕಾದ ವಿಳಾಸ 9632482638, 9880211845ಗೆ ಇಂದೇ ಸಂಪರ್ಕಿಸಿ. ನಿಮ್ಮ ಒಂದು ಕನಸಿನ ಪ್ಲಾಟ್ಗಳನ್ನು ನೀವು ಇಂದೇ ಖರೀದಿ ಮಾಡಿ.